ಮಾಡು ಇಲ್ಲವೇ ಮಡಿ ಪಂದ್ಯ ಇದು ಭಾರತಕ್ಕೆ. ಭಾರತದ ಬೌಲರ್ಗಳು ಯಾಕೋ ಮಂಕಾದಂತೆ ಕಾಣಿಸ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಕಿರಿಕ್ ಕೂಡ ನಡೆದಿದೆ. ಸ್ಯಾಮ್ ಮತ್ತು ವಿರಾಟ್ ಕೊಹ್ಲಿ ಅವರ ನಡುವೆ ಗಲಾಟೆ ನಡೆದಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇವತ್ತು ನಾಲ್ಕನೇ ಟೆಸ್ಟ್ ಆರಂಭ ಆಗಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಏನ್ ನಡೀತಾ ಇದೆಯಲ್ಲ, ನಾಲ್ಕನೇ ಪಂದ್ಯ ಇವತ್ತು ಆರಂಭ ಆಗಿರೋದು ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಡುವೆ. ಮಾಡು ಇಲ್ಲವೇ ಮಡಿ ಪಂದ್ಯ ಇದು ಭಾರತಕ್ಕೆ. ಅಂದ್ರೆ ಒಂದು ಕಡೆ ಸರಣಿ ಗೆಲುವನ್ನ ಸಾಧಿಸಬೇಕಾದ್ರೆ ಈ ಒಂದು ಗೆಲುವು ಕೂಡ ಬಹಳಷ್ಟು ಪ್ರಮುಖ ಆಗುತ್ತೆ. ನೆಕ್ಸ್ಟ್ ಒಂದು ಮ್ಯಾಚ್ ಇದೆ, ಇದೆಲ್ಲ ಓಕೆ. ಆದರೆ ಉಳಿದಂಥ ಈ ಎರಡೂ ಮ್ಯಾಚ್ಗಳನ್ನು, ಅಂದರೆ ಇವತ್ತು ಆಡ್ತಾ ಇರುವಂಥ ಒಂದು ಪಂದ್ಯ ಆಗಿರ್ಬೋದು, ಇನ್ನೊಂದು ಪಂದ್ಯ, ಇವೆರಡೂ ಪಂದ್ಯಗಳನ್ನು ಗೆದ್ರೆ ಮಾತ್ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಲಗ್ಗೆ ಇಡೋದಕ್ಕೆ ಸಾಧ್ಯ ಆಗುತ್ತೆ ಭಾರತಕ್ಕೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬಹಳಷ್ಟು ತಯಾರಿ ಕೂಡ ನಡೆದಿದೆ ಮತ್ತು ಇವತ್ತು ಆಟ ಆಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಮೊದಲು ಬ್ಯಾಟಿಂಗ್ ಮಾಡ್ತಾ ಇರುವಂಥ ಆಸ್ಟ್ರೇಲಿಯಾ ತಂಡ ಭರ್ಜರಿಯಾಗಿ ಬ್ಯಾಟ್ ಬ್ಯಾಟಿಂಗ್ ಮಾಡ್ತಾ ಇದೆ. ಕೇವಲ ಒಂದೇ ಒಂದು ವಿಕೆಟ್ ಕಳೆದುಕೊಂಡಿತ್ತು ಈ ವಿಡಿಯೋ ಮಾಡುವವರೆಗೂ ಕೂಡ. ಈಗಿನವರೆಗೂ ಕೇವಲ ಒಂದು ವಿಕೆಟ್ ನಷ್ಟಕ್ಕೆ ಅದ್ಭುತವಾಗಿ ರನ್ಗಳನ್ನು ಕಲೆ ಹಾಕಿದೆ ಟೀಮ್ ಆಸ್ಟ್ರೇಲಿಯಾ. ಇದೆಲ್ಲದರ ನಡುವೆ ಭಾರತದ ಬೌಲರ್ಗಳು ಯಾಕೋ ಮಂಕಾದಂತೆ ಕಾಣಿಸ್ತಾ ಇದೆ. ಜೊತೆಗೆ ಈ ಒಂದು ಪಂದ್ಯದಲ್ಲಿ ಕಿರಿಕ್ ಕೂಡ ನಡೆದಿದೆ, ಗಲಾಟೆ ಕೂಡ ನಡೆದಿದೆ. ಅದು ಕೂಡ ಭಾರತದ ಸ್ಟಾರ್ ಬ್ಯಾಟ್ಸ್ಮನ್ ಕಿಂಗ್ ಕೊಹ್ಲಿ ಅವರು ಮತ್ತು ಈಗ ತಾನೇ ಅಂದ್ರೆ ಇವತ್ತಿನ ಮ್ಯಾಚ್ಗೆ ಡೆಬ್ಯೂ ಮಾಡಿರುವಂತ ಹತ್ತೊಂಬತ್ತು ವರ್ಷದ ಆಸ್ಟ್ರೇಲಿಯಾದ ಬ್ಯಾಟ್ಸ್ಮನ್, ಅದು ಕೂಡ ಆರಂಭಿಕ ಆಟಗಾರ ಸ್ಯಾಮ್ ಸ್ಯಾಮ್ ಮತ್ತು ವಿರಾಟ್ ಕೊಹ್ಲಿ ಅವರ ನಡ್ ನಡುವೆ ಗಲಾಟೆ ನಡೆದಿದೆ. ಹಾಗಾದ್ರೆ ಯಾಕೆ ಗಲಾಟೆ ಆಯಿತು, ಯಾವ ಕಾರಣಕ್ಕಾಯ್ತು ಮತ್ತು ಇದರಲ್ಲಿ ಯಾರ ತಪ್ಪಿದೆ? ವಿರಾಟ್ ಕೊಹ್ಲಿ ಅವರೇನಾದ್ರೂ ತಪ್ಪು ಮಾಡಿಬಿಟ್ರಾ? ನೋಡ್ತಾ ಹೋಗೋಣ ವೀಕ್ಷಕರೇ. ಚೊಚ್ಚಲ ಪಂದ್ಯದಲ್ಲೇ ಇಲ್ಲಿ ಕಿರಿಕ್ ಮಾಡಿಕೊಂಡಿದ್ದಾರೆ ಸ್ಯಾಮ್ ಅವರು. ಬೇಕು ಅಂತಲೇ ಡಿಕ್ಕಿ ಹೊಡೆದ್ಬಿಟ್ರೆ ಹಾಗಾದ್ರೆ ವಿರಾಟ್ ಕೊಹ್ಲಿ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಬೂಮ್ರಾ ಸಿರಾಜ್ಗೆ ಮನ ಬಂದಂತೆ ಚಚ್ಚಿದ್ದಾರೆ ಸ್ಯಾಮ್. ಡೆಬ್ಯೂ ಮ್ಯಾಚ್, ಕೇವಲ ಹತ್ತೊಂಬತ್ತು ವರ್ಷದ ಯುವಕ ಆತ. ಬೌಲರ್ಗಳು ಇಡೀ ಜಗತ್ತಿನ ಬೌಲರ್ಗಳಲ್ಲೇ ನಂಬರ್ ಒನ್ ಬೌಲರ್ ಆಗಿರುವಂಥ ಬೂಮ್ರಾ ಅವರಿಗೆ ಒಂದೇ ಓವರ್ನಲ್ಲಿ ಹಿಂಗು ಹೊಡೆದ ಅಂತ ಅಂದ್ರೆ ಆ ಹತ್ತೊಂಬತ್ತು ವರ್ಷದ ಯುವಕ ನಿಜಕ್ಕೂ ಬೂಮ್ರಾ ಅವರಿಗೆ ಅವಮಾನ ಆಗೋಗ್ಬಿಡ್ತು, ಆ ರೀತಿಯಾಗಿ ಚಚ್ಚಿದ್ದಾನೆ. ಅದಾದ ನಂತರ ಆಗಿರುವಂಥ ಒಂದು ಘಟನೆ ಇದು. ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡ್ತಾ ಇದೆ, ಅದ್ಭುತವಾಗಿ ಆಟ ಆಡ್ತಾ ಇದೆ. ಆಸ್ಟ್ರೇಲಿಯಾದ ಪರ ಡೆಬ್ಯೂ ಮಾಡಿದ ಹತ್ತೊಂಬತ್ತು ವರ್ಷದ ಯುವ ಬ್ಯಾಟ್ಸ್ಮನ್ sam konstas ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ದಾನೆ. ಸಿರಾಜ್ ಹಾಗೂ ಬೂಮ್ರಾ ಬೌಲಿಂಗ್ಗೆ ಬೌಂಡರಿ ಸಿಕ್ಸರ್ಗಳನ್ನ ಚಚ್ಚಿ ಭಾರತಕ್ಕೆ ಆಘಾತ ನೀಡಿದ ಈ ಆಟಗಾರ. ಸಿರಾಜ್ ಮತ್ತು ಬೂಮ್ರಾ ಬೌಲಿಂಗ್ನಲ್ಲಿ, ಸಿರಾಜ್ ಬಿಟ್ಬಿಡಿ, ಬೂಮ್ರಾ ಬೌಲಿಂಗ್ನಲ್ಲೂ ಕೂಡ ಸಿಕ್ಸ್ ಫೋರ್ ಸುರಿಮಳೆ.
ಆ ರೀತಿಯಾಗಿ ಚಚ್ಚಿ ಬಿಸಾಕಿದ್ದಾರೆ ಈ ಒಬ್ಬ ಯುವ ಬ್ಯಾಟರ್. ಐವತ್ತೆರಡು ಬಾಲ್ಗಳಲ್ಲಿ ಅರ್ಧ ಶತಕವನ್ನ ಸಿಡಿಸಿದ್ದಾನೆ ಸ್ಯಾಮ್. ಟೆಸ್ಟ್ ಕ್ರಿಕೆಟ್ ಆಡ್ತಾ ಇರೋದು, ಕೇವಲ ಐವತ್ತೆರಡು ಬಾಲ್ ಬಾಲ್ಗಳಲ್ಲಿ ಅರ್ಧ ಶತಕವನ್ನ ಸಿಡಿಸಿದ್ದಾರೆ sam konstas. ಎರಡು ಸಿಕ್ಸರ್ ಆರು ಬೌಂಡರಿಯೊಂದಿಗೆ ಅರವತ್ತೈದು ಬಾಲ್ನಲ್ಲಿ ಅರವತ್ತು ರನ್ ಗಳಿಸಿದ್ರು. ಅದ್ಭುತ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ಸ್ಯಾಮ್ ಹಾಗೂ ಕೊಹ್ಲಿ ನಡುವೆ ಕ್ಲಾಶ್ ಆಗಿದೆ. ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ಸ್ಯಾಮ್ ನಡ್ಕೊಂಡು ಹೋಗ್ತಾ ಇರ್ತಾರೆ ಪಿಚ್ನಲ್ಲಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಡಿಕ್ಕಿ ಹೊಡಿತಾರೆ. ಬೂಮ್ರಾ ಬೌಲಿಂಗ್ ವೇಳೆ ಇಬ್ಬರು ಮುಖಾಮುಖಿ ಆಗ್ತಾರೆ. ಬೂಮ್ರಾ ಬೌಲಿಂಗ್ ಮಾಡ್ತಾ ಇರ್ತಾರೆ. ಬೂಮ್ರಾ ಬೌಲಿಂಗ್ ಸಂದರ್ಭದಲ್ಲಿನೇ ಚಚ್ಚು ಬಿಸಾಕ್ತಾ ಇರ್ತಾರೆ sam konstas ಬೂಮ್ರಾ ಬೌಲಿಂಗ್ನ. ಆ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. virat kohli ಕೀಪರ್ ಪಂತ್ ಕಡೆಗೆ ಬರ್ತಾ ಇರ್ತಾರೆ. ವಿರಾಟ್ ಕೊಹ್ಲಿ ಅವರು ಬಾಲ್ ನೋಡ್ತಾ ಕೀಪರ್ ಪಂತ್ ಕಡೆಗೆ ಬರ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಪೋಸಿಟ್ ಡೈರೆಕ್ಷನ್ ಇಂದ ಡೈರೆಕ್ಷನ್ ಇಂದ sam konstas ಬರ್ತಾ ಇರ್ತಾರೆ. ಆಗ ಡಿಕ್ಕಿ ಹೊಡೆದಿದ್ದಾರೆ ಇಬ್ರು ಕೂಡ, ಒಬ್ಬರಿಗೊಬ್ಬರು ಡಿಕ್ಕಿ ಹೊಡೆದಿದ್ದಾರೆ. ಇದರಿಂದ ಕೋಪಿಸಿಕೊಂಡಂತ ಸ್ಯಾಮ್ ಕರನ್ ವಿರಾಟ್ ಕೊಹ್ಲಿಯನ್ನ ಕೋಪದಿಂದ ದಿಟ್ಟಿಸಿ ನೋಡ್ತಾರೆ. ವಿರಾಟ್ ಕೊಹ್ಲಿಯನ್ನ ಕೋಪದಿಂದ ನೋಡ್ತಾ ಇರುವಂತ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಟರ್ನ್ ಆಗ್ತಾರೆ. ಏನು ಅಂತ ಕೇಳ್ತಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ವಾಗ್ವಾದ ನಡೆಯುತ್ತೆ ಸ್ವಲ್ಪ. ಅದಾದ ನಂತರ ಅಲ್ಲೇ ಇದ್ದಂಥ ಆಸಿಸ್ ಬ್ಯಾಟರ್ ಅಂದ್ರೆ ಆಸ್ಟ್ರೇಲಿಯಾದ ಮತ್ತೊಬ್ಬ ಆಟಗಾರ ಕ್ವಾಜಾ ಅವರು ಬರ್ತಾರೆ, ಸಮಾಧಾನ ಮಾಡ್ತಾರೆ ಸ್ಯಾಮ್ಗೆ. ಕೊಹ್ಲಿ ಹಾಗೂ ಸ್ಯಾಮ್ ನಡುವಿನ ಕಿರಿಕ್ ಇದೀಗ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಕೊಹ್ಲಿಯನ್ನ ಮೈದಾನದಲ್ಲಿ ಕೆಣಕಿ ಯಾರು ಕೂಡ ಉಳಿದವರಿಲ್ಲ ಅಂತ ಹೇಳಿ ಎಂತೆಂಥ ಬೌಲರ್ಗಳನ್ನ ಚಚ್ಚಿ ಬಿಸಾಕ್ತಾರೆ. ಅವರ ಕ್ರಿಕೆಟಿಂಗ್ ಕೆರಿಯರನ್ನೇ ನಾಶ ಮಾಡಿದಂಥ ಆಟಗಾರ ವಿರಾಟ್ ಕೊಹ್ಲಿ ಅವರು. ಈಗ ಇವತ್ತೇ ಮೊದಲ ಮ್ಯಾಚ್ ಕಂಡುಬಿಡ್ತಾ ಇದ್ದಾರೆ ಸ್ಯಾಮ್. ಸ್ಯಾಮ್ ಜೊತೆಗೆ ವಿರಾಟ್ ಕೊಹ್ಲಿ ಕಿರಿಕ್ ಮಾಡ್ಕೊಂಡಿರೋದು ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗಿರೋದು. ಯಾಕೆ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರ ಜೊತೆಗೆ ಕಿರಿಕ್ ಮಾಡಿಕೊಂಡ ಆಟಗಾರರು ಯಾರು ಕೂಡ ಅಷ್ಟು ಬೆಳವಣಿಗೆ ಆಗಿಲ್ಲ ಅನ್ನೋ ಮಾತು ಕೂಡ ಕ್ರಿಕೆಟ್ ಕ್ರಿಕೆಟಿಂಗ್ ವಲಯದಲ್ಲಿ ಕೇಳಿ ಬರ್ತಾನೆ ಇರುತ್ತೆ ಆಗಾಗ. ಈಗ ತಾನೇ ಮೊದಲ ಹೆಜ್ಜೆಯನ್ನ ಇಟ್ಟಿರೋದು sam konstas. ಮೊದಲನೇ ಪಂದ್ಯದಲ್ಲೇ ಈ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ ಜೊತೆಗೆ ಕಿರಿಕ್ ಮಾಡಿಕೊಂಡಿರೋದು ಸ್ವತಃ ಆಸ್ಟ್ರೇಲಿಯಾ ಆಟಗಾರರಿಗೇನೆ ನಮ್ಗೂ ನಂಬೋದಕ್ಕಾಗ್ತಾ ಇಲ್ಲ. ಇದರಿಂದ ಎಲ್ಲೋ ಒಂದ್ ಕಡೆ ಈ ಗಲಾಟೆ ಅಥವಾ ಈ ಡಿಕ್ಕಿ ಹೊಡೆದ ಏನು ವೈರಲ್ ದೃಶ್ಯಗಳು ವೈರಲ್ ಆಗ್ತಾ ಇದೆಯಲ್ಲ, ಸಹಜವಾಗಿ ಇಲ್ಲಿ ವಿರಾಟ್ ಕೊಹ್ಲಿ ಅವರದ್ದೇ ತಪ್ಪ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಆ ಆಟಗಾರ ಆಸೀಸ್ನ ಯುವ ಆಟಗಾರ, ಹತ್ತೊಂಬತ್ತು ವರ್ಷದ ಆಟಗಾರ ತಮ್ಮ ಪಾಡಿಗೆ ತಾವು ಬರ್ತಾ ಇರ್ತಾರೆ. ವಿರಾಟ್ ಕೊಹ್ಲಿ ಅವರನ್ನ ನೋಡಿಯೂ ಕೂಡ ಬೇಕು ಅಂತಾನೆ ಈ ರೀತಿಯಾಗಿ ಅವರನ್ನ ಕೆರಳಿಸೋದಕ್ಕೆ ಡಿಕ್ಕಿ ಹೊಡೆದ್ರ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಕ್ರಿಕೆಟ್ನಲ್ಲಿ ಕೆಲವೊಂದಿಷ್ಟು ತಂತ್ರಗಾರಿಕೆಗಳನ್ನ ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಬ್ಯಾಟ್ಸ್ಮನ್ಗಳನ್ನ ಡಿಸ್ಟರ್ಬ್ ಮಾಡೋದು ಅಪೋಸಿಟ್ ಆಟಗಾರರು ಮಾಡ್ತಾನೆ ಇರ್ತಾರೆ. ಈಗ ಸೆಲ್ಜಿಂಗ್ ಮಾಡೋದಾಗಿರ್ಬೋದು, ಇನ್ನೇನೋ ಮಾತನಾಡ ಮಾತನಾಡೋದಾಗಿರ್ಬೋದು. ಅದರಲ್ಲೂ ನಿಮ್ಗೆ ಗೊತ್ತೇ ಇದೆ ಕೀಪರ್ಗಳು ಯಾವ ರೀತಿಯಾಗಿ ಬ್ಯಾಟ್ಸ್ಮನ್ಗಳನ್ನ ಕಾಡ್ತಾರೆ ಅಂತ ಹೇಳಿ ಅವ್ರ ಮಾತಿನಿಂದ ಚುಚ್ಚುತ್ತಾ ಇರ್ತಾರೆ. ಅವರ ಒಂದು ಕಾನ್ಸಂಟ್ರೇಷನ್ನ ಹಾಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾತನಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಈಗ ಅದ್ಭುತವಾಗಿ ಆಟ ಆಡ್ತಾ ಇದ್ದಂಥ ಸ್ಯಾಮ್ನ ಒಂದು ಆ ಮೈಂಡ್ಸೆಟ್ನ ಡಿಸ್ಟರ್ಬ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆ ಆಟಕ್ಕೆ ಬ್ರೇಕ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿನೇ ಅವ್ರನ್ನ ಕೆಣಕಿದ್ದಾರೆ, ಕಿರಿಕ್ ಬೇಕು ಅಂತಾನೆ ತೆಗೆದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ಟಾರೆ ನಿಮಗೇನು ಅನ್ನಿಸ್ತಾ ಇದೆ ಹಾಗಾದ್ರೆ? virat kohli ಅವರದ್ದೇ ತಪ್ಪಾ ಅಥವಾ sam konstas ಅವರದ್ದೇ ತಪ್ಪಾ? ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.